ನಮಸ್ಕಾರ ಸ್ನೇಹಿತರೆ, ಹಳೆಬೀಡಿನ ಬಗ್ಗೆ ಯಾರಿಗೆ ಗೊತ್ತಿಲ್ಲ? ಹೊಯ್ಸಳೇಶ್ವರ ದೇವಾಲಯ ವಿಶ್ವಪ್ರಸಿದ್ಧಿಯನ್ನು ಹೊಂದಿರುವಂಥ ದೇವಸ್ಥಾನ. ಹೊಯ್ಸಳರ ಶಿಲ್ಪಕಲೆಗೆ ಕೈಗನ್ನಡಿ. ಇಂತಹ ಹಳೆಬೀಡಿಗೆ ಬರುವಂಥ ಪ್ರವಾಸಿಗರು ಕೇವಲ ಹೊಯ್ಸಳೇಶ್ವರ ದೇವಾಲಯನ ಮಾತ್ರ ನೋಡ್ಕೊಂಡು ಹೋಗ್ತಾರೆ. ಆದರೆ ಪಕ್ಕದಲ್ಲೇ ಇರುವಂತಹ ನಗರೇಶ್ವರ ದೇವಾಲಯದ ಅವಶೇಷಗಳು, ಕೇದಾರೇಶ್ವರ ದೇವಾಲಯ ಹಾಗೆ ಜೈನ ಬಸದಿಯ ಸಂಕೀರ್ಣಕ್ಕೆ ಯಾರೂ ಅಷ್ಟಾಗಿ ವಿಸಿಟ್ ಮಾಡಲ್ಲ. ಈ ವಿಡಿಯೋದಲ್ಲಿ ಇಲ್ಲಿರುವ ಜೈನ ಬಸದಿಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕ್ರಿಸ್ತ ಶಕ ಹನ್ನೊಂದರಿಂದ ಹದಿನಾಲ್ಕನೇ ಶತಮಾನದವರೆಗೆ ಜೈನ ಧರ್ಮ ಈ ಪ್ರದೇಶದಲ್ಲಿ ಪ್ರಬಲವಾಗಿತ್ತು. ಹೊಯ್ಸಳರು ಹಿಂದೂ ಧರ್ಮದ ಜೊತೆಗೆ ಜೈನ ಧರ್ಮಕ್ಕೂ ಕೂಡ ಮಹತ್ವವನ್ನು ನೀಡಿದ್ದರು. ಜೈನ ಬಸದಿ ಸಂಕೀರ್ಣ ಹಳೆಬೀಡಿನ ಕೇದಾರೇಶ್ವರ ದೇವಸ್ಥಾನಕ್ಕೆ ಬಹಳ ಹತ್ತಿರದಲ್ಲಿದೆ. ಮೂರು ಜೈನ ಬಸದಿಯ ಹಾಗಿರುವ ಈ ದೇವಾಲಯದ ಸಂಕೀರ್ಣ ಪಾರ್ಶ್ವನಾಥ, ಶಾಂತಿನಾಥ ಮತ್ತು ಆದಿನಾಥರಿಗೆ ಅರ್ಪಿತವಾಗಿದೆ. ಕ್ರಿಸ್ತ ಶಕ ಸಾವಿರದ ನೂರ ಮೂವತ್ತ ಮೂರರಲ್ಲಿ ವಿಷ್ಣುವರ್ಧನನ ಕಾಲದಲ್ಲಿ ಮತ್ತು ಸಾವಿರದ ನೂರ ತೊಂಬತ್ತೆರಡರಲ್ಲಿ ಎರಡನೇ ವೀರಬಲ್ಲಾಳನ ಆಳ್ವಿಕೆಯಲ್ಲಿ ಈ ಬಸದಿಗಳನ್ನು ನಿರ್ಮಿಸಲಾಗಿದೆ. ಇಲ್ಲಿರುವಂತಹ ಪಾರ್ಶ್ವನಾಥ ಬಸದಿಯು ವಾಸ್ತುಶಿಲ್ಪಕ್ಕೆ ಗಮನಾರ್ಹವಾಗಿದೆ. ಸುಂದರವಾದ ನವರಂಗ, ಲೇತ್ ತಿರುಗಿದ ಕಂಬಗಳ ಮೇಲಿನ ಸುಂದರವಾದ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ. ಗರ್ಭಗುಡಿಯಲ್ಲಿ ಹದಿನೆಂಟು ಅಡಿ ಎತ್ತರದ ಪಾರ್ಶ್ವನಾಥ ವಿಗ್ರಹವನ್ನು ಹೊಂದಿದೆ. ಇದು ಇಲ್ಲಿರುವ ಬಸದಿ ಸಂಕೀರ್ಣದಲ್ಲಿ ಅತ್ಯಂತ ದೊಡ್ಡದಾಗಿದೆ ಮತ್ತು ವಾಸ್ತುಶಿಲ್ಪದ ದೃಷ್ಟಿಯಿಂದ ಗಮನಾರ್ಹವಾಗಿದೆ. ಮುಖಮಂಟಪದ ಚಾವಣಿಯ ಮೇಲೆ ತೀರ್ಥಂಕರರ ಜೀವನ ದೃಶ್ಯಗಳ ಕೆತ್ತನೆಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಶಾಂತಿನಾಥ ಬಸದಿಯು ಕೂಡ ಗರ್ಭಗೃಹ, ಅರ್ಧಮಂಟಪ, ಮಹಾಮಂಟಪವನ್ನು ಹೊಂದಿದೆ. ಹದಿನಾರನೇ ತೀರ್ಥಂಕರರಾದಂತಹ ಶಾಂತಿನಾಥರ ಹದಿನೆಂಟು ಅಡಿ ಎತ್ತರದ ಪ್ರತಿಮೆಯನ್ನು ಗರ್ಭಗುಡಿಯಲ್ಲಿ ಕಾಣಬಹುದಾಗಿದೆ. ಆದಿನಾಥ ಬಸದಿಯು ಸಂಕೀರ್ಣದಲ್ಲಿ ಚಿಕ್ಕದಾದ ಬಸದಿಯಾಗಿದೆ. ಗರ್ಭಗುಡಿಯಲ್ಲಿ ಆದಿನಾಥರ ಚಿತ್ರವನ್ನು ಮತ್ತು ಸರಸ್ವತಿಯ ವಿಗ್ರಹವನ್ನು ಕಾಣಬಹುದಾಗಿದೆ. ಹೊಯ್ಸಳರ ಪ್ರಸಿದ್ಧ ರಾಜ ಬಿಟ್ಟಿದೇವ ಅಂದರೆ ವಿಷ್ಣುವರ್ಧನ. ಕ್ರಿಸ್ತ ಶಕ ಸಾವಿರದ ನೂರ ಹದಿನೈದರವರೆಗೆ ಜೈನ ಧರ್ಮದವನಾಗಿದ್ದಂತಹ ಈ ಬಿಟ್ಟಿದೇವ ರಾಮಾನುಜಾಚಾರ್ಯರ ಪ್ರಭಾವಕ್ಕೆ ಒಳಗಾಗಿ ವೈಷ್ಣವ ಧರ್ಮವನ್ನು ಸ್ವೀಕರಿಸ್ತಾನೆ. ನಂತರ ವಿಷ್ಣುವರ್ಧನ ಅಂತ ತನ್ನ ಹೆಸರನ್ನು ಬದಲಾಯಿಸ್ಕೊಳ್ತಾನೆ. ಪಾರ್ಶ್ವನಾಥ ಬಸದಿಯನ್ನು ವಿಷ್ಣುವರ್ಧನನ ಕಾಲದಲ್ಲಿ ಮಂತ್ರಿಯಾಗಿದ್ದಂತಹ ಗಂಗರಾಜನ ಮಗ ಬೊಪ್ಪದೇವ ಅನ್ನೋನು ಈ ಬಸದಿಯನ್ನು ಕಟ್ಟಿಸಿದ್ದಾನೆ. ಶಾಂತಿನಾಥ ಬಸದಿಯನ್ನು ಎರಡನೇ ವೀರಬಲ್ಲಾಳನ ಆಳ್ವಿಕೆಯಲ್ಲಿ ಮತ್ತು ಆದಿನಾಥ ಬಸದಿಯನ್ನು ಹನ್ನೆರಡನೇ ಶತಮಾನದಲ್ಲಿ ದೇವರ ಹೆಗ್ಗಡೆ ಮಲ್ಲಿಮಯ್ಯ ಎಂಬುವರಿಂದ ನಿರ್ಮಿಸಲಾಗಿದೆ.
ಹಳೇಬೀಡಲ್ಲಿ ಹೊಯ್ಸಳರ ಕಾಲದ ಹಲವು ಜೈನ ದೇವಾಲಯಗಳು ಭೂಮಿಯಡಿಯಲ್ಲಿ ಹುದುಗಿಕೊಂಡಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾರ್ಶ್ವನಾಥ ಬಸದಿಯ ಹತ್ತಿರ ಜೈನ ದೇವಾಲಯಗಳ ಅವಶೇಷಗಳು ಮತ್ತು ಸುಮಾರು ಹತ್ತು ಶಿಲ್ಪಗಳು ಕಂಡುಬಂದಿವೆ. ಇವುಗಳನ್ನು HALEBEEDU ವಸ್ತು ಸಂಗ್ರಹಾಲಯದಲ್ಲಿ ಇರಿಸಲಾಗಿದೆ. ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯದಿಂದ ದಾಳಿ ಮತ್ತು ಲೂಟಿಯಿಂದ ಈ ದೇವಾಲಯಗಳು ನಾಶವಾದವು. ನಂತರ ಮಹಮ್ಮದ್ ಬಿನ್ ತುಘಲಕ್ನ ಸೈನ್ಯದಿಂದ ಮತ್ತೊಮ್ಮೆ ಲೂಟಿಯಾಗಿ ಆಕ್ರಮಣಕ್ಕೆ ಒಳಗಾಗಿ ವಿನಾಶಕ್ಕೆ ಗುರಿಯಾಯಿತು. ಈ ಜೈನ ಬಸದಿ ಸಂಕೀರ್ಣವು HALEBEEDU Hoysaleshwara ದೇವಾಲಯದ ದಕ್ಷಿಣಕ್ಕೆ ಕೇವಲ ಆರುನೂರು ಮೀಟರ್ ಮತ್ತು ಕೇದಾರೇಶ್ವರ ದೇವಾಲಯದಿಂದ ಕೇವಲ ನಾನ್ನೂರು ಮೀಟರ್ ದೂರದಲ್ಲಿದೆ.